ಕರ್ನಾಟಕ ರಾಜ್ಯ ವಳ್ಳುವ ಜನಾಂಗ ಸಂಘದ 88ನೇ ವಾರ್ಷಿಕೋತ್ಸವ ಹಾಗೂ ವಧುವರರ ಸಮಾವೇಶವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ರವರು ಉದ್ಘಾಟಿಸಿದರು. ವಧುವರರ ಸಮಾವೇಶದಲ್ಲಿ ನೂರಾರು ಮಂದಿ ವಧುವರರು ಪಾಲ್ಗೊಂಡಿದ್ದರು. ಸಂಘದ ವತಿಯಿಂದ ಅತ್ಯುತ್ತಮವಾಗಿ ವಧುವರರ ಭಾವಚಿತ್ರ, ಉದ್ಯೋಗ ಸೇರಿದಂತೆ ಸ್ವವಿವರ ಮತ್ತು ಮಾಹಿತಿಯನ್ನು ಬೃಹತ್ ಎಲ್ಇಡಿ ಪರದೆ ಮೇಲೆ ಒದಗಿಸಿ ವಧುವರರನ್ನು ಆಯ್ಕೆ ಮಾಡಿಕೊಳ್ಳಲು ಸಹಕರಿಸಿತು. ವಾಹಿನಿಯೊಂದಿಗೆ ಮಾತನಾಡಿದ ಸಚಿವ ದಿನೇಶ್ ಗುಂಡೂರಾವ್ರವರು ಸಂಘದ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಂಘದ ಉಪಾಧ್ಯಕ್ಷ ರಾಜೇಂದ್ರನ್ರವರು ಮಾತನಾಡಿ, ಕರ್ನಾಟಕ ಅಲ್ಲದೆ ನೆರೆ ರಾಜ್ಯಗಳಾದ ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ ಸೇರಿದಂತೆ ವಿವಿಧೆಡೆಯಿಂದ ವಧುವರರು ಆಗಮಿಸಿದ್ದಾರೆ ಎಂದು ಹೇಳಿದರು. ನೂರಾರು ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ, ಅದು ಸಂಘದ ಹೆಮ್ಮೆಗೆ ಕಾರಣವಾಗಿದೆ ಎಂದು ತಿಳಿಸಿದರು. ಸಂಘದ ಅಧ್ಯಕ್ಷ ರಾಜನ್, ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್, ಖಜಾಂಚಿಗಳಾದ ವೆಂಕಟೇಶ್, ಪದಾಧಿಕಾರಿಗಳು, ಸದಸ್ಯರು ಭಾಗವಹಿಸಿದ್ದರು.
ಅವರ ಸಮಾಜದ ಮುಖಾಂತರ ಇವತ್ತು ಇಲ್ಲಿ ಅವರ ವಾರ್ಷಿಕೋತ್ಸವ ಮತ್ತು ವಧುವರರನ್ನು ಪರಿಚಯ ಮಾಡಿಸುವಂಥ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಈ ವಳ್ಳುವ ಸಮಾಜ ಬಹಳ ಒಂದು ಸಣ್ಣ ಸಮಾಜ ಆಗಿದ್ದರೂ ಕೂಡ ಬಹಳ ಒಂದು ಒಳ್ಳೆ ರೀತಿಯ ಸಂಘಟನೆ ಮಾಡ್ತಾ ಇದ್ದಾರೆ. ಅವರ ಎಲ್ಲ ರೀತಿಯ ಸಹಕಾರ ನಾವು ನೀಡ್ತಾ ಇದ್ದೀವಿ. ಅವರ ಒಂದು ಚಟುವಟಿಕೆಗಳನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗಲಿ ಅಂತ ಈ ಸಂದರ್ಭ ಶುಭ ಹಾರೈಸ್ತೀವಿ.
ನಮ್ಮದು ಕರ್ನಾಟಕ ರಾಜ್ಯ ವಳ್ಳುವ ಜನಾಂಗ ಸಂಘ ಅಂತೇಳಿ ವರ್ಷ ವರ್ಷ ಮಾಡ್ತೇವೆ ನಾವು. ಇದು ವಧುವರನ ಸಮಾವೇಶ ವರ್ಷ ವರ್ಷ ಮಾಡ್ತಾಯಿದ್ದೀವಿ. ನಮ್ಮ ಸಂಘ 1936ರಿಂದ ಇದೆ. ಇದು 86ನೇ ವರ್ಷದ ವಾರ್ಷೋತ್ಸವ ಮತ್ತು ಇದು ವಧುವರನ ಸಮಾವೇಶ ಮಾಡ್ತಾಯಿದ್ದೀವಿ. ವರ್ಷ ವರ್ಷ ಮಾಡ್ತೇವೆ. ಸುಮಾರು ನಮಗೆ ಕರ್ನಾಟಕದಲ್ಲಿ ಒಂದು 6,000 ಮೆಂಬರ್ಸ್ ಇದ್ದಾರೆ. ಎಲ್ಲರೂ ಬರ್ತಾರೆ. ನಾವು ತಮಿಳ್ನಾಡಿಂದನೂ ಬರ್ತಾರೆ, ಕರ್ನಾಟಕದಿಂದನೂ ಬರ್ತಾರೆ, ಆಂಧ್ರದಿಂದ, ಕೇರಳದಿಂದ, ಎಲ್ಲ ಸ್ಟೇಟಿಂದನೂ ಬರ್ತಾರೆ. ನಾವು ವರ್ಷ ವರ್ಷ ಮಾಡ್ತಾ ಇರೋದ್ರಿಂದ ನಮಗೂ ಸಂತೋಷ ಆಗುತ್ತೆ. ನಮ್ಮಿಂದ ಒಂದು 10 ಫ್ಯಾಮ್ಲಿಗೆ ವರ್ಷ ವರ್ಷ ಮದುವೆ ಆಗುತ್ತೆ ಅಂತಂದರೆ ಅವ್ರಿಗೂ ಸಂತೋಷ, ನಮಗೂ ಸಂತೋಷ ಅಂಥೇಳಿ ಮೆಡಿಕಲ್ ಕ್ಯಾಂಪ್ ನಡೆಸ್ತೀವಿ. ಮತ್ತು ಸಮಯಕ್ಕೆ ತಕ್ಕದಂಗೆ ನಾವು ಎಲ್ಲ ಕಲೆಕ್ಷನ್ನು ಮಾಡಿ ನಾವು ಅದಕ್ಕೆ ಹೆಲ್ಪ್ ಮಾಡ್ತೀವಿ. ಬಡವ್ರಿಗೆ ಹೆಲ್ಪ್ ಮಾಡ್ತೀವಿ, ಎಜುಕೇಷನ್ ಹೆಲ್ಪ್ ಮಾಡ್ತೀವಿ, ಮೆಡಿಕಲ್ ಹೆಲ್ಪ್ ಮಾಡ್ತೀವಿ. ಆ ಥರ ನಾವು ಸಂಘದಲ್ಲಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ವರ್ಷ 120ರಿಂದ 150 ಜೋಡಿ ಬರ್ತಾರೆ. ಅಂದರೆ 150 ಜನ ಬರ್ತಾರೆ. ಗಂಡಸರು, ಹೆಂಗಸರು, ಲೇಡೀಸು, ಜೆಂಟ್ಸು ಅಂತೇಳಿ ಬರ್ತಾರೆ. ಅದರಲ್ಲಿ ಒಂದು 10-15 ಮದುವೆ ಫಿಕ್ಸ್ ಆಗುತ್ತೆ. ಅದೇ ನಮಗೆ ದೊಡ್ಡ ಸಂತೋಷ. ಇದನ್ನು ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ. ಸಂಘನೂ ಬೆಳೀತದೆ, ಒಂದು 4 ಜನಕ್ಕೆ ಒಳ್ಳೇದಾದರೆ ನಮಗೂ ಸಂತೋಷ ಅಲ್ವಾ? ಹಾಗಾಗಿ.